ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತದಲ್ಲಿ ಜಾರಿಗೆ ಬಂದಂಥ ಯೋಜನೆಗಳು ಮತ್ತು ವಿಸ್ತರಣಾ ರೂಪದ ಉಳಿದ ಯೋಜನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ರಾಜೀವ್ ರಿನ್ ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿಮೂರು ಅಕ್ಟೋಬರ್ ಎರಡರಂದು. ರಾಷ್ಟ್ರೀಯ ಗೋಕುಲ್ ಮಿಷನ್ ಎರಡು ಸಾವಿರದ ಹದಿನಾಲ್ಕು ಜುಲೈ ಇಪ್ಪತ್ತೆಂಟರಂದು ಜಾರಿಗೆ ಬಂದಿದೆ. ಆರ್ ಜಿ ಎಂ ರಾಷ್ಟ್ರೀಯ ಗೋಕುಲ್ ಮಿಷನ್. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾಲ್ಕು ಆಗಸ್ಟ್ ಇಪ್ಪತ್ತೆಂಟು. ದೀನದಯಾಳ ಅಂತ್ಯೋದಯ ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೈದು. ರಾಷ್ಟ್ರೀಯ ಆಯುಷ್ ಮಿಷನ್ ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಜಾರಿಗೆ ಬಂದಿದೆ. N A M National AYUSH Mission. ಸಂಸದರ ಆದರ್ಶ ಗ್ರಾಮ ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾಲ್ಕು ಅಕ್ಟೋಬರ್ ಹತ್ತೊಂಬತ್ತು. S A G Y Sansad Adarsh Gram Yojana. ರಾಷ್ಟ್ರೀಯ ಬಾಲ ಸ್ವಚ್ಛತಾ ಮಿಷನ್ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾಲ್ಕು ನವೆಂಬರ್ ಹದಿನಾಲ್ಕು. N B S M National Bal Swachh Mission. Swachh Vidyalaya Abhiyan ಎರಡು ಸಾವಿರದ ಹದಿನಾಲ್ಕು ಅಕ್ಟೋಬರ್ ಎರಡರಂದು ಜಾರಿಗೆ ಬಂದಿದೆ. S V A Swachh Vidyalaya Abhiyan. Unnat Bharat Abhiyan ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಹತ್ತು. U B A Unnat Bharat Abhiyan. Indradhanush Abhiyan ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಇಪ್ಪತ್ತೈದರಂದು. ಉದ್ಯಮ್ ಯೋಜನೆ ಉಜ್ವಲ್ ಡಿಸ್ಕಾಮ್ ಅಸ್ಯೂರೆನ್ಸ್ ಯೋಜನಾ ಜಾರಿಗೆ ಬಂದ ವರ್ಷ ನವೆಂಬರ್ ಎರಡು ಸಾವಿರದ ಹದಿನೈದು. ಉಜಾಲ ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನೈದು. Unnat Jyoti by affordable L E Ds for all. Paramparagat Krishi Vikas ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನೈದು ಮತ್ತು ಹದಿನಾರರಲ್ಲಿ. P K V Y Paramparagat Krishi Vikas Yojana. Setu Bharatam Yojana ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾರು. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನಾ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾರು. P M G K Y Pradhan Mantri Garib Kalyan Yojana. S I P Startup India Programme Startup India Programme ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾರು ಜನವರಿ ಹದಿನಾರು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾರು ಫೆಬ್ರವರಿ ಹದಿನೆಂಟು. ಪ್ರಧಾನಮಂತ್ರಿ ಉಜ್ವಲ್ ಯೋಜನಾ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನಾರು ಮೇ ಒಂದರಂದು ಜಾರಿಗೆ ಬಂದಿದೆ. P M U Y Pradhan Mantri Ujjwal Yojana. Pradhan Mantri Mudra Yojana ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನೈದು. P M M Y Pradhan Mantri Mudra Yojana. P M V L K Pradhan Mantri Vidyalakshmi Karyakram ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನೈದು ಆಗಸ್ಟ್ ಹದಿನೈದು. ಸೇತು ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನೈದು. ಸುಕನ್ಯಾ ಸಮೃದ್ಧಿ ಯೋಜನೆ ಅಥವಾ ಸುಕನ್ಯಾ ಸಮೃದ್ಧಿ ಖಾತೆ ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನೈದು ಜನವರಿ ಇಪ್ಪತ್ತೆರಡು.
ರಾಷ್ಟ್ರೀಯ ಸಾಮಾಜಿಕ ಸಹಾಯ ಕಾರ್ಯಕ್ರಮ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ತೊಂಬತ್ತೈದು N S A P National Social Assistance Programme. ಸಂಗ್ರಹಿಸಿದ ಹಣಕಾಸು ಅಭಿವೃದ್ಧಿ ನಿಧಿ ಯೋಜನೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಆರು. P F D F S Pooled Finance Development Fund Scheme. ರಾಷ್ಟ್ರೀಯ ಮೀನುಗಾರರ ಕಲ್ಯಾಣ ಕಾರ್ಯಕ್ರಮ N S W F National Scheme on Welfare on Fisherman. Pradhan Mantri Kaushal Vikas Yojana ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನೈದು. ಪ್ರಧಾನಮಂತ್ರಿ ಭಾರತೀಯ ಜನೌಷಧ ಕೇಂದ್ರ ಜಾರಿಗೆ ಬಂದ ವರ್ಷ ಜುಲೈ ಒಂದು ಎರಡು ಸಾವಿರದ ಹದಿನೈದು. C A S Credit Authorisation Scheme ಉದ್ದರಿ ಪ್ರಮಾಣೀಕರಣ ಯೋಜನೆ ಜಾರಿಗೆ ಬಂದ ವರ್ಷ ಹತ್ತೊಂಬತ್ತು ನೂರ ಅರವತ್ತೈದು. ಅಧಿಕ ಇಳುವರಿ ವೈವಿಧ್ಯಮಯ ಕಾರ್ಯಕ್ರಮ ಜಾರಿಗೆ ಬಂದ ವರ್ಷ ಹತ್ತೊಂಬತ್ತು ನೂರ ಅರವತ್ತಾರು ಅರವತ್ತೇಳು H Y V P High Yielding Variety Programme. ಹಸಿರು ಕ್ರಾಂತಿ ಹತ್ತೊಂಬತ್ತು ನೂರ ಅರವತ್ತಾರು ಅರವತ್ತೇಳು ಗ್ರೀನ್ ರೆವಲ್ಯೂಷನ್. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ನಮ್ಮ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ.